ತಂಡಕ್ಕ ಸೊ ಪ್ರ ಪ್ರಥಮ ಬಾರಿಗೆ ಸುದೀಪ್ ಹೇಳವರ ಅವರು ಬಂದಾರ. ಒಂದ್ಸಲ ಜೋರಾದ ಚಪ್ಪಾಳೆ.
Thank you.
ಶೆಟ್ಟಿಗೆ ಬಾ ಶೆಟ್ಟಿಗೆ. ಓ ಹೆಣ್ಮಗು ಹೆಣ್ಮಗು ಶೆಟ್ಟಿಗೆ ಬಾರ ನೆನಪಾಯ್ತ.
ಹಾಡೋಕ್ಕಿಂತ ಮುಂಚೆ ಕೇಳಿದ್ರೆ ನಾ ಹಾಡು ಮುಗಿದ ಮೇಲೆ ಕೇಳ್ತೀನಿ, ಅದೇ ನನ್ನ ಸ್ಪೆಷಾಲಿಟಿ. ಜೋರಾಗಿ ಹೇಳ್ರಿ ಆರಾಮದೀನಂತಂದು. ನಿಮಗೇನ್ ದಾಡಕತ್ತಿ? ತಂಡ ಬೆಚ್ಚ ಕುಂತೀರಿ, ಅವ್ವಾರ ಮಾಡಿದ ಊಟ ತಿಂದು ಮಸ್ತಗ, ಹೌದಿಲ್ಲ?
ಊರ ಅಗಸೇರಿ ದಾಟಿ ಅನ್ನ.
ದಾಡ್ತೇನೆ ಅದಕ್ಕೆ ನನ್ ನನ್ನ ಪರವಾಗಿ ನಮ್ಮ ಹೆಣ್ಮಕ್ಳು ಅದಾರ.
ಓಹೋ ಚಪ್ಪಾಳೆ ಹೊಡ್ರಿ ನೋಡಿ ನೀವು ಎಲ್ಲಿದ್ರಿ ಹೆಣ್ಮಕ್ಳು? ಸೇಮ್ ರೊಟ್ಟಿ ಬಡದಂಗ ಬಡದ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿರಲ್ಲ ಯವ್ವ.
ಅದ ಮತ್ತ ಅಣ್ಣ ಯಾವ ಊರ್ನಿಂದ?
ನಂದ ಪಕ್ಕ ಬಿಜಾಪುರ ಜಿಲ್ಲಾ, ಗಂಡು ಮೆಟ್ಟಿದ ನಾಡು ಬಿಜಾಪುರ ಜಿಲ್ಲಾ ನಮ್ಮದು.
ಹಾ ಹೌದಾ?
ಹಾ ಹೌದು,
ಬಿಜಾಪುರ ಜಿಲ್ಲಾ. ಏ ಸಣ್ಣ ಹುಡುಗರ, ಬಿಜಾಪುರ ಗೋಲ್ ಗುಂಬಜ್ ಎದಕ್ ಕಟ್ಸ್ಯಾರಿ?
ಲವ್ ಸಂಕೇತ.
ತಡಿ ಅವ್ರ ಬಾಯಿಲೆ ಕೇಳೋಣ, ಎದಕ್ ಕಟ್ಸ್ಯಾರು?
ನಾವ್ ಲವ್ ಮಾಡಿಲ್ಲ, ಅವ್ರಿಗೇನು ಗೊತ್ತು ಪಾಪ.
ಮಾಸ್ತರ್ ಹುಲ್ಲು ಮಾಡ್ಯಾರ ನಿಮಗ, ಹುಚ್ಚಿಡ್ಸ್ಯಾರ ನಿಮಗ ಮಾಸ್ತರ್.
ಯಾಕ
ಪ್ರೀತಿ ಸಂಬಂಧ ಕಟ್ಸಿಲ್ಲ ಅದನ್ನ.
ಮತ್ತ?
ಇಂಥ ಬಿಜಾಪುರ ಮಂದಿ ಒಂದ್ ಮಾತ್ ಏಳು ಸಲ ಹೇಳಿ ಕೂಗಿ ಕೂಗಿ ಹೇಳದಾಗ ಒಂದ್ ಮಾತ್ ಅರ್ಥ ಆಕತಿ, ಅದಕ್ಕ ಕಟ್ಸ್ಯಾರ.
ಓ ಈ ತರ ಕೌದ್ಯಾಗ ಕಲ್ಲಾಕಿ ಹೊಡಿಯಾಗತ್ತೆ ನಮಗ.
ಹಾ ಇಲ್ಲ ಡೈರೆಕ್ಟ್ ಹೊಡ್ಯಾತ.
ಒಪ್ಪಗೋತೇವಿ. ಬಿಜಾಪುರದಾಗ ಯಾಕೆ ಗೋಳು ಗುಂಬಟ ಕಡಿಸ್ಯಾರ ಅಂದ್ರೆ ನಮ್ಗೆ ಒಂದ್ಸಲ ಹೇಳಿದ್ರ ಅರ್ಥ ಆಗಂಗಿಲ್ಲ, ಅದಕ್ಕೆ ಕಡಿಸ್ಯಾರ ಒಪ್ಕೋತೇವಿ.
ಹಾ
ನಮ್ ತೃಪ್ತಿ ಧಾರವಾಡದಿಂದ ಬಂದಾಳ್ರಿ. ಧಾರವಾಡದಾಗ ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತ?
ಹೌದು, ಹುಚ್ರ ಅಂತ ಅನ್ನಕ್ ಸಾಧ್ಯನೇ ಇಲ್ಲ,
ಎಂತ ಹುಚ್ಚು ನನ್ನ ಮಕ್ಳು ಬಾಳ ಇರ್ತಾರ ಕಡಿಸ್ಯಾರ.
ಒಟ್ಟ ಇಲ್ಲ. ವಿದ್ಯಾಕಾಶಿ ಅಂತ ಕರೀತಾರ ಧಾರವಾಡ. ಇಲ್ಲಿಂದ ಎಷ್ಟೋ ಮಂದಿ ನಮ್ಮ ಧಾರವಾಡಕ್ಕೆ ಬರ್ತಾರ ಕಲಿಯಾಕ.
ಅವನ ಅವ್ ನಗತಾಳ ನಗತಾಳ.
ಹುಚ್ಚರಾಗಕ್ ಬರಂಗಿಲ್ಲ ಯಾರು. ಹುಷಾರ, ಬಾಜು ಡೆಂಟಲ್ ಹಾಸ್ಪಿಟ್ಲ್ ಐತಿ, ಹಲ್ಲು ಮುರಿದು ಕಳಿಸ್ತೀವಿ
ಅದಕ್ಕ ಬಾ ನಿನ್ನ ಪುಣ್ಯ ಅತ್ತ ಇವ. ಮೊನ್ನೆ ಡಾಕ್ಟರ್ ಇಪ್ಪತ್ತು ಸಾವಿರ ರೂಪಾಯಿ ಕೇಳ್ಯಾರ ನನಗೆ ಎಕ್ಸ್ಟ್ರಾ ಬಂದಿದ್ದು ಹಲ್ ಕಿತ್ಲಾಕ. ಪುಗುಶೆಟ್ಟಿ ಮುರಿತಂದ್ರ ಬಾಳ ಚಲೋ ನಾನು.
ನೋಡ್ರಿ. ಬಿಜಾಪುರ ಮಂದಿ ಇಷ್ಟು ಬರಗೆಟ್ಟಾರ.
ಅವ್ ನಗತಾಳ.
Thank you.
ಶೆಟ್ಟಿಗೆ ಬಾ ಶೆಟ್ಟಿಗೆ. ಓ ಹೆಣ್ಮಗು ಹೆಣ್ಮಗು ಶೆಟ್ಟಿಗೆ ಬಾರ ನೆನಪಾಯ್ತ. ಈಗ ಜಾನಪದ ಲೋಕದ ಓಡುತ್ತಿರುವ ಕುದುರೆಗೆ ಮಿಂಚುತ್ತಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆ, ಜಾನಪದ ಹಮ್ಮೀರ ಕುಡಿಮೀಸೆಯ ಸರ್ದಾರ, ಏನ ಗಿಚ್ಚ ಕಿಷ್ಟಕ್ಷರ ಶೆಟ್ಟಿಗೆ ಬಾ ಅಂತ ತೋರ್ಸಾಳ ಫುಲ್ ಪಿಕ್ಚರ್ ಅನ್ನುವಂತಹ ಖ್ಯಾತಿಯ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಕಲಾವಿದ ನಮ್ಮ ಸುದೀಪ್ ಹೇಳವರನ್ನು ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವೆ ಆದ್ಲು ಮಾಂತ್ಯಾಗ. ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಮಾಲಾಶ್ರೀ ಮದುವೆ ಆದ್ಲು ಮಾಂತ್ಯಾಗ. ಚಂಚಾನ ಕುಂತ್ನಿ ಇವ್ರ ಚಿಂತ್ಯಾಗ, ಊಟ ಬರ್ದ ಹೊಂಟ.
ಹಲೋ ಹಲೋ. ನಿಜವಾಗ್ಲೂ ಈ ಜಾನಪದ ಲೋಕಕ್ಕ ಹೊಸ ಹೊಸ ಕಲಾವಿದರು ಯಾವಾಗ್ಲೂ ಬರ್ತಾನೆ ಇರ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಲಿ, ಈಗ ನಮ್ಮ ತಂಡಕ್ಕ ಸೊ ಪ್ರ ಪ್ರಥಮ ಬಾರಿಗೆ ಸುದೀಪ್ ಹೇಳವರ ಅವರು ಬಂದಾರ. ಒಂದ್ಸಲ ಜೋರಾದ ಚಪ್ಪಾಳೆ.
ಆಗಲೇ ಕೇಳಾಕತ್ತಿದ್ರು ಗೋಪಾಲ್, ನಾವು ಹೊರಗಡೆ ಹೋಗಿದ್ದೆ ಸುಮ್ನೆ, ಇಲ್ಲಿ ಒಂದಿಷ್ಟು ನಗೆ ಹಬ್ಬ ನಡೆದಿದ್ದ ಕಾರ್ಯಕ್ರಮ, ಸ್ವಲ್ಪ ಸ್ವಲ್ಪ ಹೋಗಿ ಬರೋಣ ಅಂತ. ಆಗಲೇ ಒಂದಿಷ್ಟು ಜನ ಭೇಟಿ ಆದ್ರು. ಸರ್ ಮೈಲಾರಣ್ಣ ಬರ್ತಾರ ಅಂತ ಕೇಳಿದ್ರು. ಇಲ್ಲಪ್ಪ ಮೈಲಾರಿ ಇವತ್ತ ಶೂಟಿಂಗ್ ಅಂದ್ರೆ ಒಂದು ಸಿನಿಮಾಕ್ಕೆ ಅವಕಾಶ ಸಿಕ್ಕೈತಿ, ಅಲ್ಲಿ ಹೊಂಟಾರ ಅಂತ ಹೇಳಿದೆ ನಾನು. ಆಕ್ಚುಲಿ ಅವರು ಎಲ್ಲರೂ ಏನ್ ಹೇಳಿದ್ರು ಅಂದ್ರೆ, ಒಂಥರ ನಿಮ್ಮದು ಫ್ಯಾಕ್ಟ್ರಿ ಇದ್ದಂಗ ಸರ್, ಇಲ್ಲಿ ರೆಡಿ ಮಾಡ್ತೀರಿ ಕಳಿಸ್ಕೊಡ್ತೀರಿ. ಹಂಗ ಇವತ್ತ ಹನುಮಂತ ಲಮಾಣಿ ಬಿಗ್ ಬಾಸ್ ಗೆದ್ದುಕೊಂಡು ಬಂದ. ಆಮೇಲೆ ಇವತ್ತ ಬಾಳು ಬೆಳಗುಂದಿ ಜಿ ಕನ್ನಡಕ್ಕೆ ಹೋಗಿ ಸೆಲೆಕ್ಟ್ ಆದ, ಸಂಜನಾಜಿ ಅವರು Zee Kannada D K D select ಆದ್ರು. ಸೊ ಈಗ ಒಬ್ರೊಬ್ರು ಒಬ್ರೊಬ್ರು ದೊಡ್ಡ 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 ಹೆಸರುಗಳನ್ನ ಮಾಡಾಕತ್ತಾರಂದ್ರ ಅದು ನಮ್ಗಳಿಗಿಂತ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ಅಂತಕ್ಕಂಥ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಸುದೀಪ್ ಅಣ್ಣಾಜಿ ಪ್ರಥಮ ಪ್ರಥಮ ಬಾರಿಗೆ ಬಂದಿದ್ರಿ. ತಮ್ಮ ಒಂದ್ ಸಲ ಪ್ರೀತಿಯಿಂದ ಸ್ವಲ್ಪ ಸೌಂಡ್ ಜೋರಾಗಿ ಬರ್ಲಿ. ನಿಮ್ಮೂರಲ್ಲಿ ಯಾವಾಗಲೇ ನೆನಪುಳಿತೈತಿ ಈ ಊರು, ಯಾಕಂದ್ರೆ ಪರಪ್ರಥಮ ಬಾರಿಗೆ ನಮ್ಮ ಜೊತೆಗೆ ಬಂದಿದ್ದೀರಿ. ಶುರು ಹಚ್ಕೊಂಡು ಬಿಡ್ರಿ, ಮತ್ತೆ ಯಾಕೆ ಸರಳ ಬಿಡೋದು ಬೇಡ.
ಅಣ್ಣಾಜಿ ಆಕ್ಚುಲಿ ನಾನು ಫಸ್ಟ್ ಟೈಮ್ ಸುದೀಪನ ನೋಡತ್ತೀನಿ, ಅವ್ರ ಬಿಗ್ ಫ್ಯಾನ್ ನಾನು. ಆಕ್ಚುಲಿ ದಿನ ಕಾರ್ ಹೊಡಿಯುವಾಗ ನೀನು ನೋಡ್ತಿರ್ತೀನಿ, ಫಿಕ್ಸ್ ಅವ್ರದ ಹಾಡ ಹಾಕೊಂಡು ಹೋಗ್ತಿರ್ತೀನಿ. ಇವತ್ತು ನೇರವಾಗಿ ಅವ್ರು ನೋಡುವಂತ ಭಾಗ್ಯ ಇವತ್ತು ನಮ್ಮ ಕಮಿಟಿ ಅವರು, ನಮ್ಮ ಸುಭಾಷ್ ಸರ್ ಆಲ್ಮಟ್ಟಿ ಅವರು, ಹಾಗೆ ಅವ್ರ ಬಳಗ ಏನೈತಲ್ಲ ಎಲ್ಲರೂ ಕರೆಸಿದ್ರಿ. ನಿಮ್ಮ ಬಳಗಕ್ಕೆ ಮೊದಲಿಗೆ ನಮ್ಮ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ಯುವರತ್ನ ಎಲ್ಲ ಇಡೀ ಗೆಳೆಯರ ಬಳಗಕ್ಕೆ ಧನ್ಯವಾದಗಳನ್ನ ಈ ಸಂದರ್ಭದೊಳಗೆ ಅರ್ಪಣೆ ಮಾಡ್ತಾ ಸರ್ ರಿಕ್ವೆಸ್ಟ್ ಮಾಡ್ತೀನಿ, ಈ ಕಡೆ ಯಾರೋ ಗಂಡ್ಮಕ್ಳಿಗೆ ನಿಲ್ಲಾಕ ಹೋಗ್ಬೇಡ್ರಿ ಈ ಭಾಗಕ್ಕ. ನಾನ್ ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ, ನಮ್ಮೂರ್ ಹೆಣ್ಮಕ್ಳು ನೀವು ಎಲ್ಲಾ ಕಡೆ ಬರ್ತಿರೋ, ಅದೇ ಹಾಡುಗಳಿರ್ತಾವ, ಅದೇ ಕಾಮಿಡಿ ಇರ್ತೈತಿ, ಆ ಎಲ್ಲ ನೋಡ್ತಿರ್ತೀರಿ. ಬಟ್ ತಾಯಂದ್ರಿಗೆ ಹೊಸದಿಲ್ಲ ಅದು. ಸರ್ ಈ ಕಡೆ ಯಾರು ನಿಲ್ಲಕ್ ಹೋಗ್ಬೇಡ್ರಿ ಗಂಡ್ಮಕ್ಳು, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀನಿ. ಹಿಂದಕ್ಕೆ ಸರ್ದು ಆರಾಮಾಗಿ ಜಾಗ ಕುತ್ಕೊಳ್ರಿ. ಇಲ್ಲಿ.